ಹೆಲೋ ಫ್ರೆಂಡ್ಸ್, ಇವತ್ತಿನ ಒಂದು ಚಾಲೆಂಜ್ ನೋಡಿ ಈ ಥರ ಇದೆ. 2 ಸ್ಕ್ವಯರ್ ಇದೆ ಅಲ್ವಾ, ಇದು ಹಾಗೇನೆ ಇಲ್ಲೊಂದು ಎಕ್ಸ್ಟ್ರಾ ಇದೆ. ನಾನು ಇಲ್ಲಿ ಕಾಟನ್ ಬಡ್ ತೊಗೊಂಡಿದ್ದೀನಿ. ನೋಡಿ 2 ಸ್ಕ್ವಯರ್ ಕಾಣಿಸ್ತಾ ಇದೆ. ಇದರಲ್ಲಿ ನೀವು ಒಂದನ್ನು ಆ್ಯಡ್ ಮಾಡ್ಬೋದು, ಇದು ನೀವು ಬೇಕಾದರೆ ಇಡ್ಬೋದು ಅಥವಾ ಯಾವುದಾದ್ರೂ ಒಂದನ್ನು ತೆಗಿಬೋದು. ಒಟ್ಟು 8 ಸ್ಕ್ವಯರ್ ಆಗಬೇಕು. ಇಲ್ಲಿ 2 ಸ್ಕ್ವಯರ್ ಇದೆ ಅಲ್ವಾ, ಅದು 8 ಸ್ಕ್ವಯರ್ ಆಗಬೇಕು. ಯಾವ ರೀತಿ ಮಾಡೋದು? ಓಕೆ, ಕ್ವಶನ್ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. 2 ಸ್ಕ್ವಯರ್ ಬಾಕ್ಸ್ ಇದೆ, ಇಲ್ಲಿ 8 ಸ್ಕ್ವಯರ್ ಆಗಬೇಕು. ನೀವು ಇದು ಹೊರಗಡೆಯಿಂದ ಒಂದು ಎಕ್ಸ್ಟ್ರಾ ಇಟ್ಟಿದ್ದೀನಿ, ಬೇಕಂದರೆ ಇದನ್ನು ಆ್ಯಡ್ ಮಾಡ್ಬೋದು ಅಥವಾ ಅದರಲ್ಲೇ ಒಂದನ್ನು ತೆಗಿಬೋದು. ಯಾವುದಾದ್ರೂ ಒಂದು ಮಾಡಬೇಕು, ಇಲ್ಲ ಆ್ಯಡ್ ಮಾಡಬೇಕು, ಇಲ್ಲ ತೆಗಿಬೇಕು. ಓಕೆನಾ? ಇದು ಚಾಲೆಂಜ್. ಈ ಥರ ಟ್ರಿಕ್ಸ್ ಯೂಸ್ ಮಾಡೋದ್ರಿಂದ ನಮಗೆ ಸ್ವಲ್ಪ ನಮ್ಮ ತಲೆ ಚುರುಕಾಗುತ್ತೆ ಅನ್ನೋದು ಒಂದು ಸ್ಮಾಲ್ ಟ್ರಿಕ್. ಓಕೆ, ನನ್ನ ಕಡೆಯಿಂದ ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಿಮಗೇನು ಆನ್ಸರ್ ಅನಿಸುತ್ತೆ ಅಂತ ಹೇಳಿ, ಯಾವ ರೀತಿ ಮಾಡ್ಬೋದು. ಓಕೆನಾ? ಓಕೆ, ನಿಮ್ಗೆ ಯಾರಿಗಾದರೂ ಆನ್ಸರ್ ಗೊತ್ತಿದ್ದರೆ ನೀವು ಹೇಳ್ಬೋದು, ಇಲ್ಲ ಅಂದರೆ ನಾನೀಗ ಮಾಡಿ ತೋರಿಸ್ತೇನೆ, ನೀವು ನೋಡ್ಕೊಬೋದು. ಓಕೆನಾ? ನೋಡಿ, ನಾನು ಇಲ್ಲಿ ಹೊರಗಡೆ ಇರೋ ಸ್ಟಿಕ್ಕನ್ನು ತಗೊಂಡೆ, ಇದ್ರ ಮೇಲೆ ಇಡ್ತಿದ್ದೀನಿ. ಓಕೆ, ಈಗ 8 ಸ್ಕ್ವಯರ್ ಆಯಿತು. ಇದೆಷ್ಟು ನಂಬರು? 8 ಅಲ್ವಾ? 8 ಸ್ಕ್ವಯರ್. ಓಕೆ, ಇದೇ answer. Okay, thank you, bye.